ಹಾ, ಹೇಳ್ರಪ್ಪ, ಹೇಳ್ರ.
ನಮಸ್ಕಾರ ಎಲ್ರಿಗೂ.
ಇರ ಇಲ್ಲ ಲೇ.
ಇವತ್ತು ಆರ್ಟ್ ಮಾಡಕ್ ಹೊರಟಿರೋದು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅಂಬರೀಷ್ ಅಣ್ಣಂದು.
ಏನ?
ಅಂಬರೀಷ್ ಅಣ್ಣಂದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಅಂಬರೀಷ್ ಅಣ್ಣ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ನಡಿ ಕಬ್ಬು. ಸೊ ಸಂಕ್ರಾಂತಿ ಇರೋದ್ರಿಂದ ಕಬ್ಬಿನಲ್ಲಿ ಅಂಬರೀಷ್ ಅಣ್ಣಂದು ಒಂದು ಆರ್ಟ್ ಮಾಡೋಣ. ಕಬ್ಬಲ್ಲಿ ಮಾಡೋಕ್ಕಾಗತ್ತಾ ಅಂತ ನಿಮ್ಗೆ ಡೌಟ್ ಇರುತ್ತೆ, ನೋಡಿ ಮಾಡಿ ತೋರಿಸ್ತೀನಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
100% ಮಾಡಿ ತೋರಿಸ್ತೀನಿ, ನೋಡಿ ಹೆಂಗಿರುತ್ತೆ. ಈಗ ಅದಕ್ಕೆ ಕಬ್ಬು ಬೇಕು, ಹೋಗ್ತಾರಣ ಬನ್ನಿ. ನಮ್ಮ ಅಪ್ಪನ ಎಬ್ಬಿಸ್ಕೊಂಡೆ, ಈಗ ಕಬ್ಬನ್ನ ಹಿಡ್ಕೊಂಬರಕ್ಕಾಗಲ್ಲ ಅಂತ. ಏನಣ್ಣ ಮಲಗಿದ್ದಾಯ್ತಾ? ಸೊ ಇವಾಗ ಹೋಗಿ ಕಬ್ಬು ತರೋಣ ಬನ್ನಿ.
ಮಾಡ್ಸ್ಕೊಂಡು ಹಾಳಾಗೋದ್ಬಿಟ್ಟು ನಾವಿಲ್ಲಿ ಸಾಯಬೇಕು. ನನ್ನ ಮಗನ ಎದ್ದೋಳ ಅಲ್ಕ ತರ್ಲೆ ನನ್ನ ಮಕ್ಕಳು, ಅಡ್ಡ ಕಸ್ಬಿ ನನ್ನ ಮಕ್ಕಳು ಅಲ್ಲಿ ಕುಂತು ಆರ್ಡರ್ ಮಾಡ್ತಾರೆ. ನಾವೀ ತೊಟ್ಟಿ ಎಷ್ಟು ಜನ ಬಂದು ಸಾಯ್ಬೇಕು. ಯಾವನೇ ಬೇಕು ಈ ಬೇವರ್ಸಿ ಕೆಲಸ ಮಾಡಿ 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 ನಾವು ಸತ್ತು ಹೋಗ್ಬೇಕು. ಆ ನನ್ನ ಮಕ್ಕಳು ಕುಂತ ಕಿವಿ ಮುಚ್ಕೋ, ಕಿವಿ ಮುಚ್ಕೋ. ಹಾ ಹಾ, ಇಲ್ಲೊಂದೆರಡು ಹೆಗ್ಗಳು ಹೆಂಗ್ ಹೋಗ್ತಾವೆ. ಆ ನನ್ನ ಮಕ್ಕಳ ಸರ್ಕೊಂಡ್ರು ಬೇವರ್ಸಿ ನನ್ನ ಮಕ್ಕಳ. ಯಾವನೇ ಅವನು?
ಕಬ್ಬು ಎಲ್ಲೂ ಸಿಗ್ಲಿಲ್ಲ, ಹುಡುಕಿ ಹುಡುಕಿ ಸಾಕಾಯ್ತು. ಫೈನಲಾಗಿ ಕಟ್ ಮಾಡಿಸ್ಕೊಂಡಿದ್ದೀವಿ. ಮನೆ ಹತ್ರ ಬಂದ್ವಿ ಈಗ. ಈಗೇನಂತಂದರೆ ಇಲ್ಲಿ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ ನಿಮಗೆ, ಇದನ್ನೆಲ್ಲ ರಿಮೂವ್ ಮಾಡಬೇಕು, ಇಲ್ಲಾಂದರೆ ಆರ್ಟ್ ಮಾಡೋದಕ್ಕಾಗೋದಿಲ್ಲ. ಫಸ್ಟು ಆ ವೈಟ್ ವೈಟ್ ಇದನ್ನು ರಿಮೂವ್ ಮಾಡೋಣ. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಸೊ ನಮ್ಮಪ್ಪ ಉಜ್ತಾ ಇದ್ದಾರೆ. ಸೊ ನಾನು ಕ್ಯಾಮ್ರಾ ಹ್ಯಾಂಡಲ್ ಮಾಡಬೇಕು, ಅದಕ್ಕೋಸ್ಕರ ಅವ್ರು ಮಾಡ್ತಾಯಿದ್ದಾರೆ. ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಈಗ ಕಬ್ಬನ್ನೆಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು. ಈ ಚಾಕುಯಿಂದ ಈ ಬ್ಲ್ಯಾಕ್ ಪಾರ್ಟ್ನ ತೆಗೆದು ವೈಟ್ ಪಾರ್ಟ್ನ ಬರೋ ಥರ ಮಾಡಿಕೊಂಡು ಫೇಸ್ ಬರೋ ಥರ ಮಾಡಬೇಕು. ತುಂಬ ಕಷ್ಟ ಇದೆ, ನೋಡೋಣ ಹೆಂಗೆ ಬರುತ್ತೆ ಅಂತ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಸಖತ್ ಕಷ್ಟ ಇದೆ. ಈಗ ತುಂಬ ಹೊತ್ತು ಪ್ರಯತ್ನದ ನಂತರ ಆರ್ಟ್ ಕಂಪ್ಲೀಟ್ ಆಗಿದೆ. ಈಗ ಈ ವಿಡಿಯೋನ ನೋಡೋ ಟೈಮ್ ನಿಮ್ಮದು, ನೋಡಿ ಹೇಗಿದೆ ಹೇಳಿ.
ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯನು ನುಡಿದು ಈ ಮಣ್ಣಲ್ಲಿ ಮುತ್ತನ್ನು ತೆಗೆವ ಗಂಡು, ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನ್ ನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
ನಾನು ಈಗ ನೋಡು, ಕ್ಲೀನಾಗಿ ಮಗನ ಸಾಕೊಂಡು ಆರಾಮಾಗಿ ಮನೇಲಿ ಇದು ಮಾಡೋಣ. ನಾನು ಏನು ಹೇಳಲ್ಲ, ಯಾಕೆ ಹೇಳಬೇಕು?
ಅಂಬರೀಷ್ ಅಣ್ಣನ ವಿಡಿಯೋ ಎಲ್ಲರೂ ನೋಡಿದ್ದೀರಾ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಶೇರು ಲೈಕ್ ಮಾಡೋದನ್ನು ಮರಿಬೇಡಿ.
ಗಂಡು ಅಂಬರೀಷಣ್ಣ ಕಬ್ಬಿನ ಜಲ್ಲಲ್ಲಿ ಬೆಳೆದವನು ಗೊತ್ತಾ? ಮಂಡ್ಯದ ಗಂಡು, ಮಂಡ್ಯ ಗಂಡು. ಇವತ್ತು ಕಬ್ಬಿನಲ್ಲಿ ವಿಡಿಯೋ ಮಾಡಿದ್ದಾರೆ. ಶೇರ್ ಮಾಡಿ, ಚೆನ್ನಾಗಿದೆ. ಅಲ್ಲಿ.
ಫುಲ್ ಬಾಟ್ಲು ವಿಸ್ಕಿ ಈಗ ಕುಡ್ದಂಗಾಗದ. ಆಕಾಶ ಕೈಗೆ ಬಾಯಿಗೆ ಸಿಗ್ದಂಗಾಗದ. ಮಂಡ್ಯದ ಗೌಡ್ರು ನಡಿಗೆ ಝೂಮಲ್ಲಿದೆ, ವಯಸ್ಸಾದ್ರೂ ನೋಡೋ ನೋಟ ರಾಕೆಟ್ ಹಂಗಿದೆ. ನಂಗೆ ಈಗ ನಾಟಿ ಕೋಳಿ ಮುದ್ದೆ ಸಾರು ಉಂಡಂಗಾಗದೆ.